ಭರತನಾಟ್ಯ ಕಾರ್ಯಕ್ರಮ ಈಗ ನಿಮ್ಮ ಮುಂದೆ. ಒಂದು ವಿಶೇಷ ಏನಂದ್ರೆ, ಅಜ್ಜಿ ತಾತನ ಹೆಸರಲ್ಲಿ ನಿರ್ಮಾಣವಾದಂಥ ಈ ವೇದಿಕೆಯಲ್ಲಿ ಬಿ ಎಸ್ ಪ್ರಕಾಶ್ ರವರ ಸುಪುತ್ರಿ ಕುಮಾರಿ ಚೈತನ್ಯರವರು ಶಾಸ್ತ್ರೀಯ ನೃತ್ಯ ಭರತನಾಟ್ಯವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ದಯಮಾಡಿ ಜೋರಾದ ಚಪ್ಪಾಳೆಯೊಂದಿಗೆ ಕುಮಾರಿ ಚೈತನ್ಯವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಿಜಕ್ಕೂ ಇವತ್ತು ಈ ಮೊಮ್ಮಗವನ್ನ ನೋಡಿ ಸ್ವರ್ಗದಲ್ಲಿರ್ತಕ್ಕಂತಹ ದಿವಂಗತ ಸಿದ್ದಯ್ಯನವರು ಹಾಗೂ ಚಿಕ್ಕಮ್ಮನವರು ಸಂಭ್ರಮಿಸ್ತಾರೆ ಅನ್ನೋದು ನಮ್ಮ ಭಾವನೆ. ಯಾಕೆಂದ್ರೆ ತನ್ನ ಮಗ ಸರ್ಕಾರಿ ಶಾಲೆಗೆ ಕಟ್ಟಿಸಿಕೊಟ್ಟಂತ ಭವ್ಯ ವೇದಿಕೆಯಲ್ಲಿ ಮೊಮ್ಮಗಳು ನೃತ್ಯ ಮಾಡ್ತಾ ಇರೋದು ನಮಗೆಲ್ಲರಿಗೂ ಸಹ ಸಂಭ್ರಮ. ಈಗ ನಿಮ್ಮ ಮುಂದೆ ಕುಮಾರಿ ಚೈತನ್ಯರವರಿಂದ ಭರತನಾಟ್ಯ.
ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮರಕಾತನವರತ್ನ ವಜ್ರ ಹರಳು ಕೆತ್ತಿಸಿದ ದ್ಯುಮಣಿ ಮರಕಾತನವರತ್ನ ವಜ್ರ ಹರಳು ಕೆತ್ತಿಸಿದ ದ್ಯುಮಣಿ ಕಿರಣ ಮುಕುಟದ ಶಿರದಲ್ಲಿ.
ಕಿರಣ ಮುಕುಟವರಿ ಶಿರಶಿರದಲ್ಲಿ ಸರಿ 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 ಸರಿದಾಡುತ್ತ ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ. ಚಂದ್ರಶೇಖರ ಹಂಸವಾಹನ ಇಂದ್ರ ಆಕಾಶದಲ್ಲಿ ಚಂದ್ರಶೇಖರ ಹಂಸವಾಹನ ಇಂದ್ರ ಆಕಾಶದಲ್ಲಿ ದುಮ್ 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 ದುಬಿ ನುಡಿಸೆ ದುಮ್ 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 ದುಬಿ ನುಡಿಸೆ ಬಂದೇ ಈಗೋ ಬಂದೇ ಬಂದ ಬಂದನುತ ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ. ತಿರುಗಿ ಹೋಗಿ ನೀನು ಅಂತರಿಸಿ ದೂರದಲ್ಲಿ, ತಿರುಗಿ ಹೋಗಿ ನೀನು ಅಂತರಿಸಿ ದೂರದಲ್ಲಿ, ನಿಂತು ವಿಜಯ ವಿಠಲ ರಾಯನು.
సినిమాల్లో బంజాలంటే సిటీకి రావాలి.
ನಿಂತು ವಿಜಯ ವಿಠಲ ರಾಯನು
నేను చేస్తున్నా.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ.
ಜೋರ್. Hello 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 hello.